Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಎಲ್ರಿಗೂ ನಮಸ್ಕಾರ. ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತು ಮತ್ತು ವರ್ಣೋದಯ ಆರ್ಟ್ಸ್ ಇವರೆಲ್ಲ ಸೇರಿ ಇವತ್ತು ಒಂದು ಪರಿಸರ ಸ್ನೇಹಿ ಗಣೇಶ ಕಾರ್ಯಾಗಾರವನ್ನು ಇಟ್ಕೊಂಡಿದ್ದಾರೆ ಮಾಡೋದು.
ಪ್ರೆಸ್ ಕ್ಲಬ್ನ ಎಲ್ಲ ನಮ್ಮ ನನ್ನ ಆತ್ಮೀಯ ಸ್ನೇಹಿತರು, ಅನೇಕ ಸ್ನೇಹಿತರು ಇಲ್ಲಿ ಪ್ರತ್ಯಕ್ಷವಾಗಿದ್ದಾರೆ, ಕೆಲವರು ಪರೋಕ್ಷವಾಗೂ ಕೂಡ ಇದಕ್ಕೆ ಸಹಕಾರ ಮಾಡಿರ್ತಾರೆ. ಅವರೆಲ್ಲರ ಕೊಡುಗೆಗಳನ್ನು ಕೂಡ ನಿರಂತರವಾದ ಈ ರೀತಿಯ ಕ್ರಿಯಾಶೀಲ ಚಟುವಟಿಕೆಗಳು, ಅನೇಕ ಚಟುವಟಿಕೆಗಳು ಈ ಜಿಲ್ಲೆನಲ್ಲಿ ಆಗಲಿ ಅನ್ನುವ ಒಂದು ಸದಾಶಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತಾ,
ಇವತ್ತು ಈ ಕಾರ್ಯಕ್ರಮ ಏನಿದೆ, ಇದು ಒಂದು ನಿಮಗೆ ಮಕ್ಕಳಿಗೆ ಎಸ್ಪೆಷಲಿ ಆ ಕನೆಕ್ಷನ್ ಬರುತ್ತೆ. ಈಗ ಏನು ನೀವು ಕೈಯಿಂದ ನೀವೇನು ಮಾಡ್ತಾ ಇದ್ದೀರಾ, ಇದು ನಿಮಗೆ ಪೂರ್ತಿ ಆಲ್ ಥ್ರೂ your life ತಾವು ಇದೆಲ್ಲ ನೆನಪಿಟ್ಕೊಡ್ತಾರ.
ಈ ನೆಲ, ಈ ಜಲ, ಈ ಗಾಳಿ ನಮ್ಮದು. ಈ ಜಲ, ಈ ಗಾಳಿ ನಮ್ಮದು. ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ.
ಯಾವ ಟೆಸ್ಟ್ ಇದು?
pH test. ಇದನ್ನ ಈ ಚಾರ್ಟ್ ಒಂದಿಗೆ ಕಂಪೇರ್ ಮಾಡಿ.
ಕಂಪೇರ್ ಮಾಡ್ತೀವಿ. So pH value 7.4. Chart pH value ಎಷ್ಟಿದೆ ಅಂತ, which is ideal.
ಮೊದಲನೇದಾಗಿ ಎಲ್ಲ ಪೋಷಕರಿಗೆ, ಮಕ್ಕಳಿಗೆ ಕಂಗ್ರ್ಯಾಚುಲೇಷನ್ಸ್. ಒಂದು ಸಂಡೇ ಮಾರ್ನಿಂಗ್ ಎದ್ದು ಎಲ್ಲ ಮಕ್ಕಳನ್ನು ರೆಡಿ ಮಾಡಿಸಿ ಅವ್ರಿಗೆ ತಿಂಡಿ ಕೊಟ್ಟು ಕರ್ಕೊಂಡು ಬರೋದು ಎಷ್ಟು ದೊಡ್ಡ ಕೆಲಸ ಅಂತ ನನ್ಗೆ ಗೊತ್ತಿದೆ. ಸೊ ಪೇರೆಂಟ್ಸ್ಗೆ, ಕಿಡ್ಸ್ಗೆ this is the first step. ಈ ಆಚರಣೆಗೆ ಇದನ್ನೇ ಮೊದಲನೇ ಹೆಜ್ಜೆ. ಗಣಪತಿ ಎಲ್ಲರಿಗೂ ಒಂದು ವಿಶೇಷ ದೇವರು ಅಂತಲೇ ಹೇಳಬೇಕು. ಯಾವ ಕಾರ್ಯ ನಾವು ಸ್ಟಾರ್ಟ್ ಮಾಡಿದ್ರೂ ನಾವು ಗಣಪತಿಯನ್ನು ಸ್ಮರಿಸಿನೇ ನಾವು ಪ್ರಾರಂಭ ಮಾಡ್ತೀವಿ. ಯಾವ ಕಾರ್ಯ, ಸರ್ಕಾರಿ ಕಾರ್ಯಕ್ರಮ ಇರಬಹುದು, ನಮ್ಮ ಮನೆಯಲ್ಲಿ ಏನಾದರೂ ಪೂಜೆ ಇಟ್ಕೊಂಡ್ರು ಕೂಡ ಫಸ್ಟು ಗಣೇಶನ ಪೂಜೆ ಮಾಡಿನೇ ನಾವು ಮತ್ತೆ ಬೇರೆ ಎಲ್ಲ ಪೂಜೆನೂ ನಾವು ಮಾಡ್ತೀವಿ. ಒಂದು. ಎರಡನೇದು, ಈ ಮಕ್ಳಿಗೂ ಕೂಡ ತುಂಬ ಅಟ್ರಾಕ್ಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಈ ಬಾಲ ಗಣೇಶ ಅಂತ ಒಂದು ಕಾರ್ಟೂನ್ ಬರುತ್ತೆ, ಮತ್ತೆ ಈ ದೇವರು ಕೂಡ ಫೇಸ್ ಮಾತ್ರ ಎಲಿಫೆಂಟ್ ಥರ ಇರುತ್ತೆ, ಬಾಡಿ ಎಲ್ಲ ಹ್ಯೂಮನ್ ಬಾಡಿ ಇರುತ್ತೆ. ಸೊ ಹಂಗಾಗಿ ಇದು ಮಕ್ಕಳು ಕೂಡ ತುಂಬ ಜಾಸ್ತಿ ಕನೆಕ್ಟ್ ಮಾಡ್ತಾರೆ. ಇದರಲ್ಲಿ ನಮಗೆ ಒಂದು ಒಳ್ಳೆಯ ಸಂದೇಶ ಏನಂತ ಹೇಳಿದ್ರೆ, ನಾವು ಎಲ್ಲ ನೇಚರಿಂದ ಬರ್ತೀವಿ, ಮತ್ತೆ ನೇಚರ್ಗೆ ಹೋಗ್ತೀವಿ. ಹೇಗೆ ಈಗ ಮಣ್ಣಿಂದ ನಾವು ಈ ಒಂದು ಗಣೇಶವನ್ನು ಮಾಡಿ ಪೂಜೆ ಎಲ್ಲ ಮಾಡಿ ಮತ್ತೆ ನಾವು ನೀರಿಗೆ ಬಿಡ್ತೀವಿ. ಸೊ ಇದು ಒಂದು ಲೈಫ್ ಲೆಸನ್ ಕೂಡ ಈ ಒಂದು ಗಣೇಶ ಹಬ್ಬ ಇಂದ ಪ್ರತಿಯೊಬ್ಬರಿಗೂ ನಾವು ತಿಳ್ಕೋಬೇಕು. ಏನೇನು ಈ POP ಇಂದ ಮಾಡುವ ಗಣೇಶವನ್ನು ಏನೋ ಮಾರಾಟ ಮಾಡುವುದನ್ನು ಕಡಿಮೆ ಮಾಡಬೇಕು ಅಥವಾ ಮಾಡಿದಾಗ ಫೈನ್ ಹಾಕಬೇಕು ಅಂತ ಹೇಳಿದ್ದಾರೆ. So that is only a preventive action. But ಈ ಥರ ಒಂದು ಅವೇರ್ನೆಸ್ ಕಾರ್ಯಕ್ರಮ, ಮಣ್ಣಿಂದ ಗಣಪತಿ ಮಾಡಬಹುದು, ಚೆನ್ನಾಗಿ ಮಾಡಿ ಅದನ್ನು ಪೂಜೆ ಮಾಡಬಹುದು ಅನ್ನೋ ಒಂದು ವಿಚಾರವನ್ನು ಈ ಪ್ರೆಸ್ ಟ್ರಸ್ಟ್ ಕ್ಲಬ್ ಅವರು ಚೆನ್ನಾಗಿ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳು. ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮ ಮುಂದಿನ ವರ್ಷಗಳಲ್ಲಿ ತಾವು ಮಾಡಬೇಕು ಅಂತ ನಿಮಗೂ ಕೂಡ ನಾನು ವಿನಂತಿ ಮಾಡ್ತಾ ಇದ್ದೀನಿ.